ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಅಂದರೆ ಇದು ಬಂದು ಭಾನುವಾರದ ಬ್ಲಾಗ್ ಆಗಿರುತ್ತೆ. ಸ್ನೇಹಿತರೆ, ನನ್ನ ಫೋನ್ ಬಂದು ರಿಪೇರಿ ಕೊಟ್ಟಿದ್ದೀನಿ. ಇದು ನಮ್ಮ ಮನೆಯವ್ರ ಫೋನಿಂದ ನಾನು ವಿಡಿಯೋ ರೆಕಾರ್ಡ್ ಮಾಡ್ತಾ ಇರೋದು. ಹೇಳಬೇಕು ಅಂದರೆ ಸ್ನೇಹಿತರೆ, ಹೊಸ ಮನೆಗೆ ಬಂದು ಈ ಮನೆಗೆ ಬಂದ ನಂತರ ಇಷ್ಟು ವರ್ಷದ ನಂತರ ಈ ವರ್ಷನೇ ಇಷ್ಟೊಂದು ಬಿಸಿಲನ್ನು ನಾನು ನೋಡ್ತಾ ಇರೋದು. ತುಂಬ ಬಿಸಿಲು, ತುಂಬ ಸೆಕೆ. ನಿಜವಾಗ್ಲೂ ಯಾವ ವೀಡಿಯೋ ರೆಕಾರ್ಡು ಮಾಡೋದು ಬೇಡ, ಏನೂ ಬೇಡ ಅಂತ ಅನಿಸುತ್ತೆ. ಅದರಲ್ಲೂ ಫೋನ್ ಬೇರೆ ಇರಲಿಲ್ವಲ್ವಾ, ಹಾಗಾಗಿ ರಿಪೇರಿಗೆ ಕೊಟ್ಟು ಕಳಿಸಿದ್ದೀನಿ. ಇಲ್ಲಿ ಕೊಟ್ಟರೆ ಲೋಕಲಲ್ಲಿ ಹಾಕ್ತಾರೆ, ಅಂದರೆ ಡಿಸ್ಪ್ಲೇ ಹೋಗಿದೆ ನನ್ನ ಫೋನ್ದು, ಅದಕ್ಕೋಸ್ಕರ ತುಮಕೂರಿಗೆ ಕೊಟ್ಟು ಕಳಿಸಿದ್ದೀನಿ. ಅದು ರೆಡಿಯಾಗಿ ಬರೋದು ಎಂಟೂವರೆ ಒಂಬತ್ತು ಗಂಟೆ ಆಗಬಹುದು. ಇವಾಗ ಟೈಮ್ ಬಂದು ನಾನು ಬ್ಲಾಗ್ನ ಶುರು ಮಾಡಿರೋದು ಬಂದು ಐದು ಗಂಟೆ ಆಗಿದೆ. ನಾನು ಕಸ ಎಲ್ಲ ಗುಡಿಸ್ಕೋತಾ ಇದ್ದೀನಿ. ಸಂಜೆ ಕಸ ಒಂದು ಸಲ ಗುಡಿಸ್ಬಿಡ್ತೀನಿ. ನಮ್ಮ ಮನೆಯವ್ರ ಫೋನಲ್ಲಿ ವೀಡಿಯೋ ಹೇಗೆ ಬರ್ತಾ ಇದೆಯೋ ಹೇಗೋ ನನಗಂತೂ ಗೊತ್ತಿಲ್ಲ. ನನ್ನ ಫೋನಲ್ಲಾದರೆ ನನಗೆ ಅಭ್ಯಾಸ ಇದೆ. ಇವಾಗ ಒಂದು ಸಲ ಸಂಜೆ ಕಸ ಎಲ್ಲ ಗುಡಿಸ್ಬಿಟ್ಟು ಕಿಚನಲ್ಲಿ ಏನಾದರೂ ಪಾತ್ರೆಗಳಿದ್ದರೆ ಅದು ಕ್ಲೀನ್ ಮಾಡಿಬಿಟ್ಟು, ಸಾಮಾನ್ಯ ಸಿಂಕಲ್ಲಿ ಪಾತ್ರೆಗಳು ಇಡೋದಿಲ್ಲ, ಮಧ್ಯಾಹ್ನ ಆವಾಗೇನೆ ಕ್ಲೀನ್ ಮಾಡಿ ಇಟ್ಬಿಡ್ತೀವಿ. ಇಲ್ಲ ಅಂದರೆ ವಾಶ್ ಮಾಡಿ ಟಬ್ಬಲ್ಲಿಟ್ಟು ಮಧ್ಯಾಹ್ನದ್ದು ಮತ್ತು ಸಂಜೆದು ಒಂದು ಸಲ ಡಿಶ್ ವಾಷರ್ಗೆ ಹಾಕ್ತೀವಿ. ಸಾಮಾನ್ಯ ಕಡಿಮೆ ಆ ಥರ ತುಂಬಿ ಇಡೋದು. ಈ ಥರ ರೊಟೀನ್ ಹೇಗೆ ಹೇಗಿರುತ್ತೆ ಹಾಗೆ ಮಾಡ್ಕೊಂಡಿರ್ತೀವಿ. ಬೆಳಗ್ಗೆಯಿಂದ ಏನು ಕೆಲಸ ಅಂತಂದರೆ, ಇದೇನಿದೆ ಡೈನಿಂಗ್ ಟೇಬಲ್ ಏನಿದೆ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ತೋರಿಸ್ತೀನಿ. ಇದನ್ನು ನಾವು ಮಧ್ಯದಲ್ಲಿ ಇಟ್ಟಿದ್ವಿ. ಇವಾಗ ಬಂದು ನಾನು ಅಲ್ಲಿ ಒಂದು ವಾಶ್ ಬೇಷಿನ್ ಇತ್ತು. ವಾಶ್ ಬೇಷಿನ್ ಅಲ್ಲಿ ಪಕ್ ನಮಗೆ ಅದು ಐಡಿಯಾ ಇರಲಿಲ್ಲ ಮನೆ ಕಟ್ಟಿದಾಗ ಎಲ್ಲಿ ಡೈನಿಂಗ್ ಟೇಬಲ್ ಹಾಕೋದು ಏನು ಅಂತ. ಪ್ಲಂಬರ್ ಬಂದು ಅಲ್ಲಿ ಗೋಡೆ ಪಕ್ಕದಲ್ಲಿ ಹಾಕಿ ಹೋಗ್ಬಿಟ್ಟಿದ್ರು ಸಿಂಕ್, ಸಾರಿ ಸಿಂಕ್ ಅಂತೀನಿ, ವಾಶ್ ಬೇಷಿನ್ನು. ಅದು ಮಧ್ಯೆ ಇದ್ದಿದ್ದರಿಂದ ಈ ಡೈನಿಂಗ್ ಟೇಬಲ್ಲು ಮಧ್ಯಕ್ಕೆ ಇಟ್ಬಿಟ್ಟಿದ್ವಿ. ಓಡಾಡೋ ಜಾಗಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು. ವಾಶ್ ಬೇಷಿನ್ ಯಾವುದಕ್ಕೂ ಯೂಸ್ ಆಗ್ತಿರ್ಲಿಲ್ಲ. ಹಾಗಾಗಿ ಈಗ ಏನು ಮಾಡಿದ್ದೀವಿ ಅಂದರೆ ವಾಶ್ ಬೇಷಿನ್ನ ಸ್ವಲ್ಪ ಆ ಕಡೆ ಶಿಫ್ಟ್ ಮಾಡಿಸಿದ್ದೀವಿ ಪ್ಲಂಬರ್ನ ಕರೆಸಿ. ಅದನ್ನು ನೆಕ್ಸ್ಟ್ ಬ್ಲಾಗಲ್ಲಿ ನಾನು ತೋರಿಸ್ತೀನಿ. ಆಮೇಲೆ ಸ್ವಲ್ಪ ಚೇಂಜಸ್ ಮಾಡೋದಕ್ಕೆ ಕೆಲವೊಂದು ಮಿರರ್ ಹಾಕೋದಕ್ಕೆ ಎಲ್ಲ ಹೇಳಿದ್ದೀನಿ. ಅದು ವಾರ್ಡ್ರೋಬ್ ವರ್ಕ್ ಅವ್ರಿಗೆ ಹೇಳಿದ್ದೀನಿ. ಅದು ಸ್ವಲ್ಪ ಅಡುಗೆ ಮನೆಗೂ ಸ್ವಲ್ಪ ಏನೋ ಮಾಡಿಸ್ಬೇಕಿತ್ತು, ಅದು ಎಲ್ಲ ಮಾಡಿದ ನಂತರ ತೋರಿಸ್ತೀನಿ. ಬೇಕಿದ್ದರೆ ನಿಮಗೇನಾದರೂ ಇಷ್ಟ ಆದರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ನು ಕೂಡ ನಾನು ಆದಮೇಲೆ ಹಾಕ್ತೀನಿ, ಬೇಕಿದ್ದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬ ಚೆನ್ನಾಗಿ ಮಾಡ್ತಾರೆ ವಾರ್ಡ್ರೋಬ್ ವರ್ಕ್ ಎಲ್ಲ. ಈ ಮನೆದೆಲ್ಲ ಏನೇ ವಾರ್ಡ್ರೋಬ್ ವರ್ಕ್ ಇದ್ರೂ ಗೋವಿಂದರಾಜ್ ಅಂತ ನಮಗೆ ಬೆಂಗಳೂರವರು ಮಾಡಿಕೊಟ್ಟಿರೋದು. ಹಾಗಾಗಿ ಅವ್ರಿಗೆ ಹೇಳಿದ್ದೀನಿ, ಒಂದು ಮಿರರ್ ಹಾಕೋದಿತ್ತು.
ನೋಡೋಣ, ಅದೆಲ್ಲ ರೆಡಿ ಆದ ನಂತರ ನಿಮಗೆ ತೋರಿಸ್ತೀನಿ. ಇವತ್ತು ಬೆಳಗ್ಗೆ ಬಂದು ತಿಂಡಿ ನಾನು ಇಡ್ಲಿ ಮಾಡಿದ್ದೀನಿ. ಇಡ್ಲಿ ಸಾಂಬಾರು ಚಟ್ನಿ. ಇಡ್ಲಿ ಅಂದರೆ ಇದು ಅಕ್ಕಿನ ನೆನೆಸ್ಬಿಟ್ಟು ಮಾಡಿರೋ ಅಂಥ ಇಡ್ಲಿ ಅಲ್ಲ, ಇದು ಅಕ್ಕಿ ತರಿ ಬರುತ್ತಲ್ವ, ತರಿ ಸಿಗುತ್ತೆ ನಿಮಗೆ ಅಂಗಡಿನಲ್ಲಿ. ಅಂದರೆ ಬರೀ ಉದ್ದಿನ ಬೇಳೆನ ನೆನೆಸ್ಬಿಟ್ಟು ರುಬ್ಬಿ ಮತ್ತು ಈ ಅಕ್ಕಿ ತರಿನ ಮಿಕ್ಸ್ ಮಾಡಿ ಇಟ್ಟರೆ ಈ ಥರ ಇಡ್ಲಿ ನಿಮಗೆ ರೆಡಿ ಆಗುತ್ತೆ. ಅದನ್ನು ಬೇಕಿದ್ರೆ ನಾನು ಒಂದು ನೆಕ್ಸ್ಟು ಯಾವಾಗಾದರೂ ಮಾಡಿದಾಗ ನಿಮಗೆ ತೋರಿಸ್ತೀನಿ. ಉದ್ದಿನಬೇಳೆ ರುಬ್ಬಿ ಮಾಡೋ ಅಂಥದ್ದು. ಮೊಸರು ಇಡ್ಲಿ ಕೂಡ ಮಾಡ್ತೀವಿ, ಅದು ಬೇರೆ. ಇದು ಉದ್ದಿನಬೇಳೆ ನೆನೆಸಿ ಮಾಡೋ ಅಂಥದ್ದು. ಇದು ರಾತ್ರಿ ಮಿಕ್ಸ್ ಮಾಡಿ ಇಟ್ಟಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮ ಮನೇಲಿ ಈ ಇಡ್ಲಿ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ ನಮ್ಮ ಸಾಂಬಾರು ಕೂಡ ಮಾಡಿದ್ದೀನಿ ನೋಡಿ, ಆಲ್ರೆಡಿ ರೆಡಿಯಾಗಿದೆ ಚಟ್ನಿ ಮತ್ತು ಸಾಂಬಾರು.
ಜೊತೆಗೆ ಮಕ್ಕಳು.
ಸುಜಿತ್ಗೆ ತುಂಬ ಇಷ್ಟ. ಸುಜಿತ್ಗೆ ಏನೇನು ತಿಂಡಿ ಇಷ್ಟ ಆಗುತ್ತೆ ಅಂದರೆ, ಸಾಮಾನ್ಯ ಅವನು ಅನ್ನ ಸಾಂಬಾರು ಊಟನೇ ಮಾಡೋದಿಲ್ಲ, ತುಂಬ ರೇರು. ಬರೀ ಸೊಪ್ಪಿನ ಸಾಂಬಾರು, ಆಮೇಲೆ ಬಸ್ಸಾರು ಇದೆಲ್ಲ ಮಾಡಿದ್ರೆ ಊಟ ಮಾಡ್ತಾನೆ. ಅದು ಬಿಟ್ಟರೆ ತಿಂಡಿಗಳು ತುಂಬ ಇಷ್ಟ. ಮಧ್ಯಾಹ್ನನೂ ಅದನ್ನೇ ತಿಂತಾನೆ ಅವನು, ಇಡ್ಲಿ ಪೂರಿ. ಅವನಿಗೆ ಕೇಳ್ತಾನೆ, ಪೂರಿ ಬೇಕಿದ್ರೆ ಪೂರಿ ಮಾಡಿಕೊಡಿ, ನೂಡಲ್ಸ್ ಮಾಡಿಕೊಡಿ, ಮತ್ತು ಮ್ಯಾಗಿ ಮಾಡಿಕೊಡಿ, ಇದೆಲ್ಲ ಕೇಳ್ತಿರ್ತಾನೆ ಅವನು. ಆಲ್ರೆಡಿ ಸಾಂಬಾರು ರೆಡಿಯಾಗಿದೆ. ಅವನಿಗೆ ಫಸ್ಟು ನಾನು ತಿಂಡಿ ಹಾಕ್ತಿದ್ದಂಗೆ ಸುಜಿತ್ಗೆ ಕೊಡೋದು. ಎಂಟೂವರೆ ಒಂಬತ್ತು ಗಂಟೆಗೆ ಸುಜಿತ್ ತಿನ್ಕೋತಾನೆ. ನೋಡಿ, ಸ್ಟೌವು ಎಲ್ಲ ಮಿಸಿ ಮಿಸಿಯಾಗಿದೆ. ಇವಾಗ ತಿಂಡಿ ಎಲ್ಲ ಆದ ನಂತರ ಎಲ್ಲ ಕ್ಲೀನ್ ಮಾಡ್ಕೋಬೇಕು ನಾನು. ಸಾಂಬಾರು ರೆಸಿಪಿ ಬೇಕಿದ್ದರೆ ತುಂಬ ಈಸಿಯಾಗಿ ಮಾಡೋ ಅಂಥ ರೆಸಿಪಿ ಸಾಂಬಾರು ರೆಸಿಪಿ ಬೇಕಿದ್ದರೆ ನಾನು ಕಮೆಂಟ್ನಲ್ಲಿ ತಿಳಿಸಿದ್ರೆ ಖಂಡಿತ ಇದನ್ನು ಕೂಡ ಯಾವಾಗಾದರೂ ನಾನು ಶೇರ್ ಮಾಡ್ತೀನಿ. ತುಂಬ ಈಸಿಯಾಗಿ ಬೇಗ ಆಗುತ್ತೆ. ಯಾವುದೇ ತರಕಾರಿ ಹಾಕಿಲ್ಲ, ಬರೀ ಬೇಳೆ ಹಾಕಿ ಟೊಮೊಟೊ ಹಾಕಿ ಮಾಡಿರೋ ಅಂಥದ್ದು. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ನಮ್ಮನೆಯಲ್ಲಿ ಎಲ್ರಿಗೂ ತುಂಬ ಇಷ್ಟ ಈ ಸಾಂಬಾರು. ಒಗ್ಗರಣೆ ಕೊಟ್ಕೋಬೇಕಷ್ಟೇ. ಇವಾಗ ಒಗ್ಗರಣೆ ಹಾಕಿಬಿಟ್ಟು ಸಾಸಿವೆ, ಕರಿಬೇವು, ಒಣಮೆಣಸಿನ್ಕಾಯಿ ಮತ್ತು ಹಿಂಗು, ಸ್ವಲ್ಪ ಹಿಂಗು ಇದನ್ನೆಲ್ಲ ಹಾಕಿ ಒಗ್ಗರಣೆ ಹಾಕ್ಕೊಂಡಿದ್ದೀನಿ ನೋಡಿ. ಇಷ್ಟೇ ಇದು ತುಂಬ ಈಸಿಯಾಗಿ ಫಟಾಫಟ್ ಅಂತ ಆಗುತ್ತೆ, ಅಷ್ಟೇ ರುಚಿಯಾಗಿ ಕೂಡ ಇರುತ್ತೆ ಇಡ್ಲಿಗೆ. ಅದರಲ್ಲೂ ಈ ಅಕ್ಕಿ ತರಿ ಇಡ್ಲಿ ಇದೆಯಲ್ಲ, ಇದಕ್ಕಂತೂ ಪರ್ಫೆಕ್ಟ್ ಆಗಿರುವಂಥ ಸಾಂಬಾರು ಅಂತಲೇ ಹೇಳ್ಬೋದು. ಸುಜಿತ್ ಮೂರು ತಿನ್ನೋದಿಲ್ಲ, ಇರಲಿ ಅಂತ ಮೂರು ಹಾಕ್ಕೊಟ್ಟಿ ಹಾಕ್ಕೊಟ್ಟಿರ್ತೀನಿ. ಸಾಮಾನ್ಯ ತಿನ್ನೋದು ಎರಡೇ ಇಡ್ಲಿ ಅವನು. ಸುಜಿತ್ಗೆ ಚಿತ್ರಾನ್ನ ಅಂದರೆ ತುಂಬ ಇಷ್ಟ ಅವನಿಗೆ. ವಾರಕ್ಕೆ ಒಂದು ಸಲನಾದರೂ ಎರಡು ಸಲನಾದರೂ ಚಿತ್ರಾನ್ನ ಮಾಡಬೇಕು ಅವನಿಗೆ. ಈ ನಿಂಬೆಹಣ್ಣಿನ ಚಿತ್ರಾನ್ನ, ಹೆರಳಿ ಎರಳಿಕಾಯಿ ಚಿತ್ರಾನ್ನ ಇಷ್ಟ ಆಗೋಲ್ಲ, ಹುಣಸೆ ಹಣ್ಣಿನ ಚಿತ್ರಾನ್ನ ಅಂದರೆ ತುಂಬ ಇಷ್ಟ ಸುಜಿತ್ಗೆ. ಇವಾಗ ಬನ್ನಿ, ಸುಜಿತ್ಗೆ ತಿಂಡಿ ಕೊಡ್ತಾ ಇದ್ದೀನಿ. ನಂತರ ಎಲ್ರಿಗೂ, ಆಮೇಲೆ ರೋಹಿತ್ ಮತ್ತು ಮಾವ ನಮ್ಮ ಮನೆಯವರು ತಿನ್ಕೋತಾರೆ. ರೋಹಿತ್ತು ಸಾರಿ ಸುಜಿತ್ತು ಟ್ಯಾಬ್ಲೆಟ್ನ ಹೇಗೆ ನುಂಗೋದು ಅಂತ ತೋರಿಸ್ತಾ ಇದ್ದೀನಿ. ಕನ್ಫ್ಯೂಸ್ ಮಾಡ್ಕೋಬೇಡಿ, ಬರೀ ಕೈಯಲ್ಲಿ ಅವ್ನು ತೋರಿಸ್ತಾ ಇರೋದು. ಯಾರಾದರೂ ನೋಡಿದ ತಕ್ಷಣ ಅವ್ನು ಟ್ಯಾಬ್ಲೆಟ್ ರಿಯಲಾಗೆ ನುಂಗ್ಕೊಂಬಿಟ್ನೇನೋ ಅನ್ನೋ ಥರ ಅವನು ಆ್ಯಕ್ಟಿಂಗ್ ಮಾಡಿ ತೋರಿಸ್ತಾನೆ. ನಾನು ಫಸ್ಟ್ ಫಸ್ಟ್ ಅಷ್ಟೇ ಭಯ ಪಟ್ಬಿಟ್ಟಿದ್ದೆ, ಎಷ್ಟು ಚೆನ್ನಾಗಿ ಮಾಡಿ ತೋರಿಸ್ತಾನೆ ನೋಡಿ. ಎಲ್ಲನೂ ಅಷ್ಟೇ ತುಂಬ ಗಮನಿಸ್ತಾ ಇರ್ತಾನೆ, ಏನೇನು ಮಾಡ್ತೀವಿ ಏನು ಅಂತ.
ಯಾರಿಗಾದ್ರೂ ಟ್ಯಾಬ್ಲೆಟ್ ನುಂಗೋಕೆ ಬರಲ್ಲ ಅಂದರೆ ಖಂಡಿತ ಸುಜಿತ್ ನೋಡಿ ಕಲ್ತ್ಕೊಳ್ಳಿ. ಇವಾಗ ಏನು ಮಾಡ್ಕೋತಾ ಇದ್ದೀನಿ ಅಂತ ಅಂದರೆ, ಒಂದು ಫೇಸ್ ಕ್ರೀಮ್ನ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ನನ್ನ ವ್ಲಾಗ್ಗಳಲ್ಲಿ ಶೇರ್ ಮಾಡಿದ್ದೀನಿ, ಖಾಲಿಯಾಗಿತ್ತು, ಹಾಗಾಗಿ ಇದನ್ನು ಮಾಡ್ಕೋತಾ ಇದ್ದೀನಿ. ಇದು ರೋಹಿತ್ ಕೂಡ ಹಚ್ಕೋತಾನೆ ನೈಟು, ಅದಕ್ಕೋಸ್ಕರ ಒಂದು ಎರಡು ಮೂರು ದಿವಸ ಆಗಿತ್ತು ಖಾಲಿಯಾಗಿ. ಹಾಗಾಗಿ ರೋಹಿತ್ ಕೂಡ ಮಮ್ಮಿ ಇದು ರೆಡಿ ಮಾಡಿ ಖಾಲಿಯಾಗಿದೆ ಅಂತ ಹೇಳ್ತಾನೆ ಇದ್ದ. ನನಗೆ ಟೈಮ್ ಆಗಿರಲಿಲ್ಲ ರೆಡಿ ಮಾಡೋದಕ್ಕೆ. ಇವಾಗ ರೆಡಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಅಲೋವೆರಾ ಜೆಲ್ ಬೇಕು, ಮತ್ತು ಆಲ್ಮಂಡ್ ಆಯಿಲ್ ಬೇಕು. ನೀವು ಯಾವ ಬ್ರ್ಯಾಂಡ್ದಾದರೂ ತೊಗೋಬೋದು. ಜೊತೆಗೆ ವೈಟಮಿನ್ ಇ ಕ್ಯಾಪ್ಸಲ್ ಬೇಕು, ಜೊತೆಗೆ ಕೇಸರಿ ದಳಗಳು ಬೇಕಾಗುತ್ತೆ. ಇಷ್ಟಿದ್ದರೆ ನಮಗೆ ನೈಟ್ ಕ್ರೀಮು ರೆಡಿಯಾಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಸ್ಕಿನ್ ಅಂತೂ ತುಂಬಾ ಚೆನ್ನಾಗಿ ಗ್ಲೋಯಿಂಗ್ ಆಗಿರುತ್ತೆ. ಇವಾಗ ಎಷ್ಟು ಬೇಕಷ್ಟು ಅಲೋವೆರಾ ಜೆಲ್ನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಕೇಸರಿ ದಳಗಳನ್ನ ಒಂದು ಹತ್ತು ಎಸ್ಲಷ್ಟು ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಆಲ್ಮಂಡ್ ಆಯಿಲ್ನ ಹಾಕ್ಕೋತಾ ಇದ್ದೀನಿ. ನಿಮಗೆ ಆಯಿಲ್ ಸ್ಕಿನ್ ಇತ್ತು ಅನ್ನೋದಾದರೆ ಆಲ್ಮಂಡ್ ಆಯಿಲ್ನ ಸ್ಕಿಪ್ ಮಾಡಿ ನೀವು ಅದರ ಜಾಗದಲ್ಲಿ ಒಂದು ಅರ್ಧ ಸ್ಪೂನಷ್ಟು ನೀವು ರೋಸ್ ವಾಟರ್ನ ಸೇರಿಸ್ಕೋಬೋದು. ನಾನು ಕಾಂಬಿನೇಷನ್ ಸ್ಕಿನ್ ಇರೋದ್ರಿಂದ ನಾನು ಆಲ್ಮಂಡ್ ಆಯಿಲ್ನ ಹಾಕೋತಾ ಇದ್ದೀನಿ. ಇದರಿಂದ ಸ್ಕಿನ್ನು ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಯಾವುದೇ ಟೈಮಲ್ಲಿ ಬೇಕಾದರೂ ನೀವು ಹಚ್ಬೋದು. ಅಂದರೆ ಈ ಸೀಸನ್ ವೈಸ್ ಹಚ್ಚಬೇಕು ಅಂತ ಏನಿಲ್ಲ, ಮಳೆಗಾಲ, ಚಳಿಗಾಲ, ಬೇಸಿಗೆ ಈ ಥರ ಏನಿಲ್ಲ. ನೀವು ಲೈಫ್ ಲಾಂಗ್ ಕೂಡ ಹಚ್ಬೋದು. ನೈಟು ನೀವು ಮಲ್ಗೋಕ್ಕಿಂತ ಮುಂಚೆ ಫೇಸ್ನ ವಾಶ್ ಮಾಡಿ ಈ ಕ್ರೀಮ್ನ ಹಚ್ಚಿ ಮಲಗಿದ್ರೆ ಬೆಳಗ್ಗೆ ಎದ್ದು ವಾಶ್ ಮಾಡ್ಕೋಬೋದು. ನೀವು ರೆಗ್ಯುಲರಾಗಿ ಯಾವುದು ಫೇಸ್ ವಾಶು ಅಥವಾ ಸೋಪು ಯಾವ್ದು ಬಳಸ್ತೀರಾ ಅದರಿಂದ ವಾಶ್ ಮಾಡ್ಕೋಬೋದು. ನನ್ನ ಸಜೆಷನ್ ಏನು ಅಂತ ಅಂದರೆ, ಸೋಪ್ಗಳನ್ನ ಅಷ್ಟೊಂದು ಫೇಸ್ಗೆ ಉಪಯೋಗಿಸ್ಬೇಡಿ. ಆದಷ್ಟು ಫೇಸ್ ವಾಶ್ನ ಉಪಯೋಗಿಸೋದ್ರಿಂದ ನಮ್ಮ ಸ್ಕಿನ್ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಕ್ಯಾಪ್ಸಲ್ ಇ ಇದನ್ನು ಮೂರು ಟ್ಯಾಬ್ಲೆಟ್ ಹಾಕ್ಕೊಂಡಿದ್ದೀನಿ. ಮೂರು ನಾಲ್ಕು ಈ ಥರ ಹಾಕ್ಕೋಬೋದು, ತೊಂದರೆ ಏನೂ ಇಲ್ಲ. ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿದ್ರೆ ನಿಮಗೆ ಒಂದು ಕ್ರೀಮು ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಇದು. ನನಗಂತೂ ತುಂಬಾ ಸ್ಕಿನ್ಗೆ ಸೆಟ್ಟಾಗಿದೆ ಇದು. ಯಾರು ಬೇಕಿದ್ದರೂ ಯೂಸ್ ಮಾಡ್ಬೋದು. ನಮ್ಮ ಮನೆಯಲ್ಲಿ ದೊಡ್ಡವನು, ದೊಡ್ಡ ಮಗ ರೋಹಿತ್ ಕೂಡ ಇದನ್ನು ಅಪ್ಲೈ ಮಾಡ್ಕೊತಾನೆ ನೈಟು. ಇದನ್ನು ಅಪ್ಲೈ ಮಾಡಿದ್ರಿಂದ ಅವನು ತುಂಬ ಸ್ವಲ್ಪ ಕಪ್ಪಿದ್ದ ರೋಹಿತು. ಇದನ್ನೆಲ್ಲ ಯೂಸ್ ಮಾಡೋದ್ರಿಂದ ಇವಾಗ ಒಂದು ಸ್ವಲ್ಪ ಬ್ರೈಟ್ ಆಗಿದ್ದಾನೆ ಅವನು. ಹಾಗಾಗಿ ಇದನ್ನು ರೆಡಿ ಮಾಡಿಕೊಡಿ ಅಂತ ಕೇಳ್ತಿರ್ತಾನೆ. ಅವನು ಡೈಲಿ ಮಲಗಬೇಕಾದ್ರೆ ಅವನು ಕೂಡ ಫೇಸ್ ವಾಶ್ ಮಾಡಿ ಇದನ್ನು ಹಚ್ಕೋತಾನೆ. ಇವಾಗ ತೋರಿಸ್ತೀನಿ ನೋಡಿ. ಇನ್ನೊಂದು ಸ್ವಲ್ಪ ಅಲೋವೆರಾ ಜೆಲ್ನ ನಾನು ಹಾಕ್ಕೋತಾ ಇದ್ದೀನಿ. ಮೊದಲಿಂದನೂ ಕೂಡ ನಾನು ಪತಂಜಲಿ ಅವ್ರದ್ದು ಅಲೋವೆರಾ ಜೆಲ್ನೇ ಹಾಕ್ಕೊಳ್ಳೋದು. ನೀವು ಯಾವ ಬ್ರ್ಯಾಂಡ್ ಬೇಕಾದ್ರೂ ಯೂಸ್ ಮಾಡ್ಬೋದು. ಅಥವಾ ಗಾರ್ಡನಲ್ಲಿ ಬೆಳೆದಿರೋ ಅಂತಹ ಏನು ಅಲೋವೆರಾ ಜೆಲ್ನ ಯೂಸ್ ಮಾಡ್ಬೋದಾ ಅಂತ ಕೇಳ್ತೀರಾ. ಖಂಡಿತ ಬೇಡ, ಇದು ಮಾರ್ಕೆಟ್ನಲ್ಲಿ ಸಿಗುವಂತಹ ಜೆಲ್ನ ಯೂಸ್ ಮಾಡಿ, ಚೆನ್ನಾಗಿ ಅನಿಸುತ್ತೆ. ಈ ಥರ ನೋಡಿ, ನೀಟಾಗಿ ಸ್ಪೂನ್ ಸಹಾಯದಿಂದ ಈ ಥರ ರೆಡಿ ಮಾಡಿಕೊಂಡ್ರೆ ನಿಮಗೆ ಒಂದು ನೈಟು ಏನು ನಾವು ಸ್ಕಿನ್ನ ಕೇರ್ ಮಾಡ್ತೀವಿ ಅದಕ್ಕೋಸ್ಕರ ರೆಡಿಯಾಗಿರುವಂತಹ ಒಂದು ಕ್ರೀಮ್ ರೆಡಿಯಾಗುತ್ತೆ. ನೀವು ಬೇಕಿದ್ದರೆ ಟ್ರೈ ಮಾಡಿ, ಆಲ್ರೆಡಿ ನಾನು ತೋರಿಸಿದ್ದೀನಿ. ಇದು ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ಕೂಡ ತೋರಿಸ್ತೀನಿ. ಸೊ ಸ್ವಲ್ಪನೇ ರೆಡಿ ಮಾಡ್ಕೋತೀನಿ, ತುಂಬ ದಿವಸ ಆಗೋವಷ್ಟು ಏನು ತಿಂಗ್ಳಾಂಗಟ್ಲೆ ಆಗೋವಷ್ಟು ನಾನು ರೆಡಿ ಮಾಡ್ಕೊಳ್ಳೋದಿಲ್ಲ. ಸೊ ಸ್ವಲ್ಪನೇ ರೆಡಿ ಮಾಡಿಕೊಂಡ್ರೆ ಸ್ವಲ್ಪ ಫ್ರೆಶ್ ಆಗಿರುತ್ತೆ ಅಂತ. ತಿಂಗ್ಳಾಂಗಟ್ಲೆ ಕೂಡ ಇಡ್ಬೋದು, ಫ್ರಿಜ್ಜಲ್ಲೇ ಇಡಬೇಕು ಅಂತ ಏನಿಲ್ಲ, ನೀವು ಹೊರಗಡೆ ಕೂಡ ಇಡ್ಬೋದು. ಎಲ್ಲ ಸೀಸನ್ನಲ್ಲೂ ಕೂಡ ನಿಮಗೆ ಸ್ಕಿನ್ಗೆ ಹೆಲ್ಪ್ ಆಗುತ್ತೆ. ಎಸ್ಪೆಷಲಿ ಹೇಳಬೇಕು ಅಂದರೆ ಡಾರ್ಕ್ ಸಲ್ ಡಾರ್ಕ್ ಸರ್ಕಲ್ ಇರುತ್ತಲ್ಲ, ಅದಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ನನಗೆ ಹೇಳಬೇಕು ಅಂದರೆ ಡಾರ್ಕ್ ಸರ್ಕಲ್ ನನಗೆ ಮೊದಲಿಂದ ಇರಲಿಲ್ಲ. ಸುಜಿತ್ ಹುಟ್ಟಾಗಿಂದ ಸ್ವಲ್ಪ ಡಾರ್ಕ್ ಸರ್ಕಲ್ ಪ್ರಾಬ್ಲಮ್ಮು ನನಗೂ ಸ್ಟಾರ್ಟ್ ಆಗಿದೆ. ಹಾಗಾಗಿ ಇದನ್ನು ನಾನು ಅಪ್ಲೈ ಮಾಡ್ತೀನಿ, ಸ್ಕಿನ್ನು ಸ್ವಲ್ಪ ಲೈಟ್ ಆಗಲಿ ಅನ್ನೋ ಕಾರಣಕ್ಕೆ. ಗೊತ್ತಿಲ್ಲ ಯಾವುದಕ್ಕೆ ಡಾರ್ಕ್ ಸರ್ಕಲ್ ಶುರುವಾಯಿತು ಅಂತ, ಅಥವಾ ನಿದ್ದೆ ಪ್ರಾಬ್ಲಮಿಂದನೋ ಅಥವಾ ಜಾಸ್ತಿ ಮೊಬೈಲ್ನು ನೋಡೋದ್ರಿಂದ, ಅಂದರೆ ನಾನು ಎಡಿಟ್ ಮಾಡೋದು ಇದೆಲ್ಲ ಮಾಡೋದ್ರಿಂದ ಏನಾದರೂ ಸ್ಟಾರ್ಟ್ ಆಗಿರ್ಬೋದು, ಅಥವಾ ವೀಕ್ ಆಗಿರ್ಬೋದು. ಇದು ಯಾವುದಕ್ಕೆ ಅಂತ ಗೊತ್ತಿಲ್ಲ, ರೀಸನ್ ಯಾವುದೇ ಇರ್ಬೋದು. ನನಗೆ ಕೂಡ ಸ್ವಲ್ಪ ಡಾರ್ಕ್ ಸರ್ಕಲ್ ಸ್ಟಾರ್ಟ್ ಆಗಿದೆ, ಅದಕ್ಕೋಸ್ಕರ ನಾನು ಇದನ್ನ ಯೂಸ್ ಮಾಡ್ತೀನಿ. ನೋಡಿ, ನನ್ನ ಕೈಗೆ ಹಚ್ಬಿಟ್ಟು ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ ಅಂತ ನಿಮಗೆ ಗೊತ್ತಾಗ್ತಾ ಇದೆ ಡಿಫ್ರೆನ್ಸು. ಗಂಡ್ಮಕ್ಳು ಹೆಣ್ಮಕ್ಳು ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು ಸ್ನೇಹಿತರೆ. ಇವತ್ತಿನ ಬ್ಲಾಗ್ ಇಷ್ಟೇ, ಚಿಕ್ಕದಾದ ಒಂದು ಸಣ್ಣ ಬ್ಲಾಗ್ ಆಗಿರುತ್ತೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸುಜಿತ್ ನಿಮಗೆ ಟ್ರ್ಯಾಕ್ಟರ್ ರಿಪೇರಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೇನೆ, ನೋಡ್ಕೊಂಬನ್ನಿ.
ಏನು ಮಾಡ್ತಿದ್ಯಾ ಸುಜಮ್ಮ?
ಹೊಸದಾಗಿ ಯಾರಾದರೂ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ.
ಹಾಂ, ರಿಪೇರಿ
ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ, ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್.
ನಂಗೆ ಬರಲ್ಲಮ್ಮ, ನೀನೇ ಮಾಡ್ಕೊಳಮ್ಮ. ನೀನು ಚಂದ ಮಾಡ್ತೀನಿ ಅಂತ ಮಾಡಮ್ಮ.
ನಾನು ನೀನು ಮಾಡು, ನಾನು ವಿಡಿಯೋ ಮಾಡ್ತೀನಿ, ನಿನ್ನ ರಿಪೇರಿ ಮಾಡು, ಎಲ್ಲ ಹೇಳ್ಕೊಡು ಹೆಂಗೆ ಮಾಡೋದು ಅಂತ. ಹ್ಞೂ.
Ha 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 ha.